ನಾಡನ್ನ ಕಟ್ಟಿದ್ರು. ಅದಕ್ಕೋಸ್ಕರ ಕೆಂಪೇಗೌಡರಿಗೆ ವಿಶೇಷವಾದಂಥ ಬಿರುದು ಅಂದರೆ ನಾಡಪ್ರಭು ಅಂತೇಳಿ ಜನರ ಪ್ರೀತಿಯ ಪ್ರಭುವಾಗಿ ಕೆಂಪೇಗೌಡರು ಮಾಡಿದ್ದಾರೆ. ಇನ್ನು ಈ ಭೂಮಿ ಇರೋವರೆಗೂ ಕೂಡ, ಬೆಂಗಳೂರು ಇರೋವರು ಕೂಡ ಸ್ಟ್ಯಾಚ್ಯೂನು ಕೂಡ ಇರ್ತದೆ. ಅಷ್ಟು ಗಟ್ಟಿಯಾಗಿ ಮಾಡಿದ್ದೀವಿ.
ಎಲೆಮರೆಕಾಯಿಯಾಗಿ ತಮ್ಮ ವೃತ್ತಿ, ತಮ್ಮ ಕರ್ತವ್ಯವನ್ನು ಉತ್ತಮವಾಗಿ ಪಾಲನೆ ಮಾಡ್ತಿರುವಂಥ ಶ್ರೀಮತಿ ವೈಶಾಲಿ ಪೈ ಅವರು. ವೈಶಾಲಿ ಪೈ ಅವರು ಏನೊಂದು ಸ್ಪೆಷಲ್ ಚಿಲ್ಡ್ರನ್, ಪ್ರತಿಯೊಂದು ಮನೆಯಲ್ಲೂ ಜನ್ಮ ಪಡೆದಿರುವಂಥ ಈ ಮಕ್ಕಳನ್ನ ಅವ್ರಿಗೆ ಆರೈಕೆ ಮಾಡೋದು, ಶಿಕ್ಷಣ ಕೊಡುವಂಥದ್ದು, ಅವ್ರನ್ನ ಅವ್ರನ್ನೇ ಆರೈಕೆ ಮಾಡ್ಕೊಳ್ಳಿಕ್ಕೆ ತಿಳುವಳಿಕೆ ಮತ್ತು ಮನವರಿಕೆ ಮಾಡಿ ಶಿಕ್ಷಣ ಕೊಟ್ಟು ಕೌಶಲ್ಯತೆ ಕೊಡುವಂಥ ಕೆಲಸ ಇದೆ.
ಹಾಗೆ ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ನೀಡ್ತಾ ಇದ್ದಾರೆ. ಡೋಲು ಬಾರಿಸುವ ಮೂಲಕ ನಾಡಪ್ರಭು ಕೆಂಪೇಗೌಡರಿಗೆ ಉಪಮುಖ್ಯಮಂತ್ರಿಗಳು ಡಾಕ್ಟರ್ CN Ashwath ನಾರಾಯಣರವರು.